ಎಲ್ಲರಿಗೂ ನಮಸ್ಕಾರಗಳು. ನಿನ್ನೆ ಕಲ್ತಂತ Average ಬಗ್ಗೆ ಒಂದಿವ್ಸ ಕ್ವಶನ್ಗಳನ್ನ ಬಿಡಿಸೋಣ. ಇನ್ನು ಒಂದೇ ಕ್ವಶನ್ ನೋಡ್ರಿ. ಒಬ್ಬ ವ್ಯಕ್ತಿಯ ಒಟ್ಟು ವಾರ್ಷಿಕ ಆದಾಯ ಮೂವತ್ತಾರು ಸಾವಿರ. ಒಟ್ ಒಬ್ಬ ವ್ಯಕ್ತಿಯ ಒಟ್ಟು ವಾರ್ಷಿಕ ಅಂದ್ರ ಒಂದ್ ವರ್ಷ, ವಾರ್ಷಿಕ ಅನ್ನೋದು ಒಂದ್ ವರ್ಷದ ಆದಾಯ ಎಷ್ಟೈತಿತ್ತಂದ್ರ ಮೂವತ್ತಾರು ಸಾವಿರ ಐತೆ. ಹಂಗಾದ್ರ ತಿಂಗಳ ಆದಾಯ ಎಷ್ಟ ಅಥವಾ ಮಾಸಿಕ ಆದಾಯ ಎಷ್ಟಂತ ಕೇಳಿದ್ರ ಅಂದ್ರ ಮಾಸಿಕ ಅಂದ್ರ ಒಂದ್ ತಿಂಗ್ ಒಂದ್ ವರ್ಷ, ವಾರ್ಷಿಕ ಅಂದ್ರ ಒಂದ್ ವರ್ಷಕ್ಕೆ ಎಷ್ಟ ಹನ್ನೆರಡು ತಿಂಗಳು ಇರ್ತಾವ. ಹನ್ನೆರಡು ತಿಂಗಳಿಗೆ ಮೂವತ್ತಾರು ಸಾವಿರ ತಗೋತಾನ. ಹನ್ನೆರಡು ತಿಂಗಳಿಗೆ ಮೂವತ್ತಾರು ಸಾವಿರ ತಗೋತಾನ ಅಂದ್ರ ಒಂದ್ ತಿಂಗಳಿಗೆ ಎಷ್ಟು ತಗೋತಾನ ಅಂದ್ರ ಮೂವತ್ತಾರು ಸಾವಿರ ಮೂವತ್ತಾರು ಸಾವಿರ ಡಿವೈಡೆಡ್ ಬೈ ಅಂದ್ರ ಇದು ಟೋಟಲ್ ಅಮೌಂಟ್ ಅಂದ್ರ ಒಟ್ಟು ಮೊತ್ತ. ಟೋಟಲ್ ಅಮೌಂಟ್ ಎಷ್ಟಿದೆ, ಒಟ್ಟು ಮೊತ್ತ ಎಷ್ಟ ಮೂವತ್ತಾರು ಸಾವಿರ. ಒಟ್ಟು ಮೊತ್ತ ಮೂವತ್ತಾರು ಸಾವಿರ ಆದ್ರ ಮತ್ತ ಒಟ್ಟು ಸಂಖ್ಯೆ ಎಷ್ಟು? ಒಟ್ಟು ಸಂಖ್ಯೆ ಅಂದ್ರ ಹನ್ನೆರಡು ತಿಂಗಳ ಒಟ್ಟು ಸಂಖ್ಯೆ ಅಂದ್ರ ಅಂದ್ರ ಅದ ಸೂತ್ರ ಐತ್ಲ, ಒಟ್ಟು ಒಟ್ಟು ಮೊತ್ತ ಒಟ್ಟು ಮೊತ್ತ ಡಿವೈಡೆಡ್ ಬೈ ಒಟ್ಟು ಸಂಖ್ಯೆ, ಒಟ್ಟು ಸಂಖ್ಯೆ ಅನ್ನಂಗ ಒಟ್ಟು ಸಂಖ್ಯೆ. ಇದು Average ಕಂಡುಹಿಡಿಯುವ ಸೂತ್ರ. ಅಂದ್ರ ಸರಾಸರಿ ಈಕ್ವಲ್ ಟು ಅನ್ನಂಗ, ಸರಾಸರಿ ಈಕ್ವಲ್ ಟು ಒಟ್ಟು ಮೊತ್ತ ಡಿವೈಡೆಡ್ ಬೈ ಒಟ್ಟು ಸಂಖ್ಯೆ. ಒಟ್ಟು ಮೊತ್ತ ಅಂದ್ರೆ ಎಷ್ಟೈತಿ? ಮೂವತ್ತಾರು ಸಾವಿರ. ಒಟ್ಟು ಮೊತ್ತ ಎಷ್ಟೈತಿ? ಮೂವತ್ತಾರು ಸಾವಿರ ಐತಿ. ಒಟ್ಟು ಸಂಖ್ಯೆ ಅಂದ್ರ ಒಂದ್ ವರ್ಷಕ್ಕ ಮೂವತ್ತಾರು ಸಾವಿರ ಅಂದ್ರ ವರ್ಷಕ್ಕ ಮೂವತ್ತಾರು ಸಾವಿರ ಅಂದ್ರ ಒಂದ್ ವರ್ಷದಾಗ ಹನ್ನೆರಡು ತಿಂಗಳು ಇರ್ತಾವ. ಒಟ್ಟು ಸಂಖ್ಯೆ ಅಂದ್ರ ಹನ್ನೆರಡು. ಹನ್ನೆರಡು ಒಂದೇ ಹನ್ನೆರಡು, ಹನ್ನೆರಡು ಮೂರ್ಲೆ ಮೂವತ್ತಾರು, ಮೂರ ಪೂಜೆ ಇದ್ದುದು ಮೂರು ಪೂಜೆ ಸೇಮ್ ಇಟ್ಬಿಡುದು. ಅಂದ್ರ ಒಂದ್ ತಿಂಗಳ ಆದಾಯ ಎಷ್ಟೈತೆ ಅಂದ್ರ ಮೂವತ್ತಾರ ಮೂರ್ ಸಾವಿರ ಆಕತಿ. ಒಂದ್ ತಿಂಗಳ ಆದಾಯ ಎಷ್ಟಾಕತಿ? ಮೂರ್ ಸಾವಿರ ಆಕತಿ. ನೆಕ್ಸ್ಟ್ ಪ್ರಶ್ನೆ ಏನಂದ್ರ ಹತ್ತು ಸಂಖ್ಯೆಗಳ ಮೊತ್ತ, ಮೊತ್ತ ಆಗ್ಬೇಕದ. ಹತ್ತು ಸಂಖ್ಯೆಗಳ ಮೊತ್ತ ಐದ್ನೂರ ಐವತ್ತಾದ್ರ, ಹತ್ತು ಸಂಖ್ಯೆಗಳ ಮೊತ್ತ ಐದ್ನೂರ ಐವತ್ತಾದ್ರ ಅವುಗಳ ಸರಾಸರಿ ಎಷ್ಟು? ಅವುಗಳ ಸರಾಸರಿ ಎಷ್ಟು? ಸರಾಸರಿ ಎಷ್ಟ? ಹತ್ತು ಸಂಖ್ಯೆ ಅದಾವ, ಹತ್ತು ಸಂಖ್ಯೆ ಅದಾವ. ಹತ್ತು ಸಂಖ್ಯೆಗಳಿಗೆ ಟೋಟಲ್ ಅಮೌಂಟ್ ಏನ ಎಷ್ಟಾಗೈತಿ? ಐ ಐದ್ನೂರ ಐವತ್ತು ರೂಪಾಯಿ ಆಗೈತಿ. ಹಂಗಂದ್ರ ಸರಾಸರಿ ಎಷ್ಟು, Average ಎಷ್ಟಾಕೈತಿ ಅಂದಾಗ ಏನ್ ಮಾಡ್ಬೇಕು? ಐದ್ನೂರ ಐವತ್ತು total amount, total amount divided by total ಸಂಖ್ಯೆ ಇರ್ತೈತಲ್ಲ, ಹಂಗ ಈ ಟೋಟಲ್ ಅಮೌಂಟ್ ಅಂದ್ರ ಐದ್ನೂರ ಐವತ್ತ, ಟೋಟಲ್ ಸಂಖ್ಯೆ ಅಂದ್ರ ಹತ್ತ, ಟೋಟಲ್ ಸಂಖ್ಯೆ ಅಂದ್ರ ಹತ್ತ. ಅದನ್ನ ಈಗ ಕಡ್ತಾ ಹೊಡಿದ್ರೆ ಈ ಪೂಜೆ ಹೊತ್ತು ಈ ಪೂಜೆ ಹೊತ್ತು ಸರಾಸರಿ ಎಷ್ಟಾತು? ಐವತ್ತ ಐದಾತು. ಆ ಹತ್ತು ಅಂಕಿಗಳ ಸರಾಸರಿ ಎಷ್ಟಾತಂದ್ರ ಐವತ್ತ ಐದಾತು.
ಈಗ ಹಿಂಗೆ ಕೊಟ್ಟಾಗ ಏನು ಮಾಡ್ಬೇಕಂದ್ರೆ ಇದಕ್ಕೊಂದು ಸೂತ್ರ ಬರ್ತೈತೆ, N plus one divided by two ಅಂತ. N plus one divided by two ಅಂತ ಬರ್ತೈತೆ. ಎನ್ ಅಂದ್ರೆ ಲಾಸ್ಟ್ ನಂಬರ್ ಯಾವ್ದು ಕೊಟ್ಟಿರ್ತಾರೆ, one to hundred, one to fifty, one to thirty, ಈ ರೀತಿ ನ್ಯಾಚುರಲ್ ನಂಬರ್ಸ್ ಕೊಟ್ಟಾಗ ಎನ್ ಅನ್ನೋದು ಲಾಸ್ಟ್ ನಂಬರ್ ಆಗಿರ್ತೈತೆ. ಇಲ್ಲಿ ಯಾವ್ದು ಲಾಸ್ಟ್ ನಂಬರ್ ಅಂದ್ರೆ ಅರವತ್ತೇಳು ಆಗಿರ್ತೈತೆ. ಎನ್ ಎನ್ ಅಂದ್ರೆ ಅರವತ್ತೇಳು, ಅರವತ್ತೇಳು ಬ ಅರವತ್ತೇಳು ಪ್ಲಸ್ ಒಂದು ಡಿವೈಡೆಡ್ ಬೈ ಎರಡು, ಈ ಎರಡಕ್ಕೆ ಎರಡ ಒಂದಕ್ಕೆ ಒಂದ. ಈ ಅರವತ್ತೇಳು ಪ್ಲಸ್ ಒಂದ್ ಅಂದ್ರೆ ಅರವತ್ತೆಂಟು ಡಿವೈಡೆಡ್ ಬೈ ಎರಡು. ಅರವ ಇದನ್ನ ಕಟ್ಟಾಡ್ರಿ, ಎರಡು ಒಂದ್ಲೆ ಎರಡು, ಎರಡು ಮೂರ್ಲೆ ಆರು, ಎರಡು ನಾಲ್ಕಲೆ ಎಂಟು. ಇದರ ಸರಾಸರಿ ಎಷ್ಟಾತಂದ್ರೆ ಮೂವತ್ತ ನಾಲ್ಕು ಆತ. ಒಂದರಿಂದ ಅರವತ್ತೇಳು ಸಂಖ್ಯೆಗಳ ಸ್ವಾಭಾವಿಕ ಸಂಖ್ಯೆಗಳ ಸರಾಸರಿ ಎಷ್ಟಂದ್ರೆ ಮೂವತ್ತ ನಾಲ್ಕು ಆತ. ನೆಕ್ಸ್ಟ್ ಪ್ರಶ್ನೆ ಅಂದ್ರೆ ನಾಲ್ಕರಿಂದ ಭಾಗವಾಗುವ ಮೊದಲ ಆರು ಸಂಖ್ಯೆಗಳ ಸರಾಸರಿ ಎಷ್ಟು? ನಾಲ್ಕರಿಂದ ಭಾಗ ಆಗುವ ಅಂದ್ರ ನಾಲ್ಕರಿಂದ ಭಾಗ ಆಕಾವ ಅಂದ್ರ ನಾಲ್ಕರ ಮಗ್ಗಿ ಒಳಗಂದ ನಾಲ್ಕೊಂದು ನಾಲ್ಕು, ನಾಲ್ಕು ಎರಡು ಎಂಟು, ನಾಲ್ಕು ಮೂರು ಹನ್ನೆರಡು, ನಾಲ್ಕು ನಾಲ್ಕು ಹದಿನಾರು, ನಾಲ್ಕು ಐದು ಇಪ್ಪತ್ತು, ನಾಲ್ಕು ಆರು ಇಪ್ಪತ್ನಾಲ್ಕು, ಇಲ್ಲಿ ತನಕ ಬರುವಂಥ ನಂಬರ್ಗಳಂದ್ರೆ ನಾಲ್ಕರಿಂದ ಅವು ಭಾಗ ಹಾಕಿರ್ತಾವ. ಅಂದ್ರೆ ನಾಲ್ಕೊಂದು ನಾಲ್ಕು, ನಾಲ್ಕು ಎರಡು ಎಂಟು, ನಾಲ್ಕು ಮೂರು ಹನ್ನೆರಡು, ನಾಲ್ಕು ನಾಲ್ಕು ಹದಿನಾರು, ನಾಲ್ಕೈದು ಇಪ್ಪತ್ತು, ನಾಲ್ಕಾರು ಇಪ್ಪತ್ನಾಲ್ಕು. ಟೋಟಲ್ ಎಷ್ಟು ನಂಬರ್ ಅದು? ಆರದು ಆರದು ಟೋಟಲ್ ಎಷ್ಟು ನಂಬರ್ ಅದು? ಆರು ನಂಬರ್ ಅದು. ಇವುಗಳ ಸರಾಸರಿ ಅಂದ್ರೆ ಇವುಗಳ ಸರಾಸರಿ ಅಂತ ಕೇಳ್ಯಾರ ಅಂದ್ರೆ ಇವನ್ನಟ್ಟನು ಕೂಡಿಸ್ಬೇಕು. ನಾಲ್ಕು ನಾಲ್ಕು ಎಂಟು ಹನ್ನೆರಡು, ಹನ್ನೆರಡು ಎರಡು ಹದಿನಾಲ್ಕು, ಹದಿನಾಲ್ಕು ಆರು ಇಪ್ಪತ್ತು, ಇಪ್ಪತ್ತು ನಾಲ್ಕು ಇಪ್ಪತ್ತ ನಾಲ್ಕು, ಎರಡ ಕೈಲ ಇಲ್ಲೊಂದು ನಾಲ್ಕು, ಇಲ್ಲಿ ಒಂದು ಎರಡು ಎರಡ ಎರಡ ನಾಲ್ಕು, ನಾಲ್ಕ ಎರಡ ಎಂಟು, ನಾಲ್ಕ ಎರಡ ಆರ, ಆರ ಎರಡ ಎಂಟು, ಅಂದ್ರೆ ಇದು ಏಯ್ಟಿ ಫೋರ್ ಅದ. ಇದು ಟೋಟಲ್ ಮೊತ್ತ ಎಷ್ಟಾತಂದ್ರೆ ಟೋಟಲ್ ಮೊತ್ತ ಎಷ್ಟಾತಂದ್ರೆ ಎಂಬತ್ತ ನಾಲ್ಕು ಆತ. ಒಟ್ಟು ಸಂಖ್ಯೆಗಳು ಎಷ್ಟದಾವು? ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ಅಂದ್ರೆ ಎಷ್ಟದು? ಆರದ. ಈಗ ಆರಿಂದ ಕಡ್ತಾ ಹೊಡಿಬೇಕದ. ಆರಂದ್ಲೆ ಆರು, ಆರು ಅಂದ್ಲೆ ಆರು, ಎರಡು ಉಳ್ತು ಇಪ್ಪತ್ನಾಲ್ಕು ಆತು. ಆರು ಮೂರು ಹದಿನೆಂಟು, ಆರು ನಾಲ್ಕು ಇಪ್ಪತ್ನಾಲ್ಕು, ಆರು ನಾಲ್ಕಲೆ ಇಪ್ಪತ್ನಾಲ್ಕು ಆತು. ಕ್ಲಿಯರ್ ಆತು. ಈಗ ಎಷ್ಟಾತು? ಅದರ ಸರಾಸರಿ ಎಷ್ಟಾತಂದ್ರೆ ಹದಿನಾಲ್ಕು ಆತು. ನಾಲ್ಕರಿಂದ ಭಾಗವಾಗುವ ಆರು ಸಂಖ್ಯೆಗಳ ಮೊದಲ ಅಂದ್ರ ಮೊದಲ ಮೊದಲ ನಾಲ್ಕರಿಂದ ಫಸ್ಟ್ ನಾಲ್ಕು ಹಿಡ್ಕೊಂಡನ ಬರ್ಬೇಕು. ನಾಲ್ಕು ನಾಲ್ಕು ಎಂಟು ಹನ್ನೆರಡು ಹದಿನಾರು ಇಪ್ಪತ್ತು ಇಪ್ಪತ್ನಾಲ್ಕು, ಈ ರೀತಿ ಮೊದಲ ನಾಲ್ಕು ಮೊದಲ ಆರು ಸಂಖ್ಯೆಗಳ ಸರಾಸರಿ ಎಷ್ಟಾಕೈತೆ ಅಂದ್ರೆ ಹದಿನಾಲ್ಕು ಆಕೈತಿ. ನೆಕ್ಸ್ಟ್ ಪ್ರಶ್ನೆ ಏನಂದ್ರೆ ಮೊದಲ ಮೊದಲ ಹತ್ತು ಬೆಸ ಸಂಖ್ಯೆಗಳ ಸರಾಸರಿ, ಬೆಸ ಸಂಖ್ಯೆಗಳ ಬೆಸ ಸಂಖ್ಯೆಗಳ ಸರಾಸರಿ ಎಷ್ಟ? ಬೆಸ ಸಂಖ್ಯೆಗಳಂದ್ರ ಆಡ್ ನಂಬರ್ಸ್. ಸರಾಸರಿ ಎಷ್ಟ? ಆಡ್ ನಂಬರ್ಸ್. ಮೊದಲ ಹತ್ತು ಅಂದಾರ. ಮೊದಲ ಹತ್ತು ಅಂದ್ರೆ ಒಂದು, ಮೂರು, ಐದು, ಏಳು, ಒಂಬತ್ತು, ಹನ್ನೊಂದು, ಹದಿಮೂರು, ಹದಿನಾ ಹದಿನೈದು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತೊಂದು. ಹತ್ತೊಂಬತ್ತು ಅಷ್ಟ, ಇಪ್ಪತ್ತೊಂದ ಬರಂಗಿಲ್ಲ. ಅಂದ್ರೆ ಮೊದಲ ಹತ್ತು ಅಂದಾರಲ್ಲ, ಅವಾಗ ಏನು ಮಾಡಬೇಕು? ಒಂದು ಪ್ಲಸ್ ಮೂರು ಪ್ಲಸ್ ಐದು ಪ್ಲಸ್ ನೆಕ್ಸ್ಟ್ ಏಳು ಪ್ಲಸ್ ಒಂಬತ್ತು ಪ್ಲಸ್ ಹನ್ನೊಂದು ಪ್ಲಸ್ ಹದಿಮೂರು ಪ್ಲಸ್ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಹದಿಮೂರು ಆದ ಬಳಿಕ ಹದಿನೈದು ಪ್ಲಸ್ ಹದಿನೇಳು ಪ್ಲಸ್ ಹತ್ತೊಂಬತ್ತು ಪ್ಲಸ್ ಎಷ್ಟದು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಅಂದ್ರೆ ಹತ್ತೊಂಬತ್ತು. ಇಲ್ಲಿ ತನಕ ಮುಗೀತು. ಇವು ಸಂಖ್ಯೆಗಳ ಒಟ್ಟು ಬೆಸ ಸಂಖ್ಯೆಗಳ ಸರಾಸರಿ ಕೇಳ್ಯಾರ. ಇವುಗಳನ್ನ ಕೂಡಿಸ್ಬೇಕು. ಈಗ ಫಸ್ಟ್ ಏನ್ ಮಾಡ್ಬೇಕು? ಬಿಡಿ ಸ್ಥಾನದಾಗ ಇದ್ದದ್ದು ಕೂಡಿಸ್ಬೇಕು. ಒಂಬತ್ತು ಏಳು, ಒಂಬತ್ತು ಏಳು ಹದಿನಾರು, ಹದಿನಾರು ಐದು, ಹದಿನಾರು ಐದು ಇಪ್ಪತ್ತೊಂದು, ಇಪ್ಪತ್ತೊಂದು ಮೂರು, ಇಪ್ಪತ್ತೊಂದು ಮೂರು ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಒಂದು ಇಪ್ಪತ್ತೈದು, ಇಪ್ಪತ್ತೈದು ಒಂಬತ್ತು, ಇಪ್ಪತ್ತೈದು ಒಂಬತ್ತು, ಇಪ್ಪತ್ತೈದು ಒಂಬತ್ತು ಅಂದ್ರೆ ಮೂವತ್ತ್ನಾಲ್ಕು, ಮೂವತ್ತ್ನಾಲ್ಕು ಏಳು ನಲವತ್ತೊಂದು, ನಲವತ್ತೊಂದು ಐದು, ನಲವತ್ತೊಂದು ಐದು ನಲವತ್ತಾರು, ನಲವತ್ತಾರು ಮೂರು ನಲವತ್ತೊಂಬತ್ತು, ಐವತ್ತು, ಕೈಲ ಐದು ಒಂದು ಪೂಜೆ. ನೆಕ್ಸ್ಟ್ ಐದು ಇದು ಒಂದು ಆರು, ಆರು ಒಂದು ಏಳು, ಏಳು ಒಂದು ಎಂಟು, ಎಂಟು ಒಂದು ಒಂಬತ್ತು, ಒಂಬತ್ತು ಒಂದು ಹತ್ತು. ಹತ್ತು ಅಂದ್ರೆ ನೂರ ನೂರತ್ತು. ಟೋಟಲ್ ಎಷ್ಟಾಯ್ತು? ನೂರತ್ತು. ಇವುಗಳನ್ನ ಡಿವೈಡೆಡ್ ಬೈ ಇರ್ತಾವ ಸಂಖ್ಯೆಗಳು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಹತ್ತು ಸಂಖ್ಯೆಗಳು. ಈ ಪೂಜೊತ್ತು ಈ ಪೂಜೊತ್ತು ಇದರ ಉತ್ತರ ಎಷ್ಟಾಯ್ತು? ಹತ್ತು. ಹತ್ತು ಬೆಸ ಸಂಖ್ಯೆಗಳ ಮೊದಲ ಹತ್ತು ಬೆಸ ಸಂಖ್ಯೆಗಳ ಸರಾಸರಿ ಎಷ್ಟಾಕೈತೆ ಅಂದ್ರೆ ಹತ್ತು ಆಕೈತಿ. ಒಂದ್ ವೇಳೆ ಒಂದ್ ವೇಳೆ ಮೊದಲ ಹತ್ತು ಬೆಸ ಸಂಖ್ಯೆ ಅಂತ, ಇನ್ ಒಂದ್ ವೇಳೆ ಒಂದ್ ವೇಳೆ ಮೊದಲ ಹತ್ತು ಸಮಸಂಖ್ಯೆಗಳ ಕೇಳಿದ್ರ, ಸಮಸಂಖ್ಯೆಗಳಂದ್ರ ಸಮಸಂಖ್ಯೆಗಳಂದ್ರ ಎರಡು, ನಾಲ್ಕು, ಆರು, ಎಂಟು, ಹತ್ತು, ಹನ್ನೆರಡು, ಹದಿನಾಲ್ಕು, ಹದಿನಾರು, ಹದಿನೆಂಟು, ಇಪ್ಪತ್ತು. ಇವುಗಳ ಸರಾಸ ಸರಾಸರಿ ಎಷ್ಟ? ಮೊದಲ ಹತ್ತು ಅಂದ್ರೆ ಇವುಗಳನ್ನ ಕೂಡಿಸ್ಬೇಕು. ಎರಡು ಪ್ಲಸ್ ನಾಲ್ಕು ಪ್ಲಸ್ ಆರು ಪ್ಲಸ್ ಎಂಟು ಪ್ಲಸ್ ಹತ್ತು ಪ್ಲಸ್ ಹನ್ನೆರಡು ಪ್ಲಸ್ ಹದಿನಾಲ್ಕು ಪ್ಲಸ್ ಹದಿನಾರು ಪ್ಲಸ್ ಹದಿನೆಂಟು ಪ್ಲಸ್ ಇಪ್ಪತ್ತು, ಒಂದು ಎರಡು ಒಂದು ಎರಡು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು. ಇವುಗಳ ಸರಾಸರಿ ಅಂದ್ರೆ ಇಲ್ಲಿ ನೋಡ್ರಿ, ಬಿಡಿಸ್ತಾರದಾಗ ಇದ್ದಾಗ ಇದು ಎರಡು ಅನ್ನೋದು ಬಿಡಿಸ್ತಾರದ. ಎರಡ ನಾಲ್ಕ ಆರ, ಆರ ಆರ ಹನ್ನೆರಡ, ಹನ್ನೆರಡ ಹನ್ನೆರಡ ಎಂಟ ಇಪ್ಪತ್ತ, ಇಪ್ಪತ್ತ ಜೀರೋ ಇಪ್ಪತ್ತ, ಇಪ್ಪತ್ತ ಇಪ್ಪತ್ತ ಜಿ ಇಪ್ಪತ್ತ ಎರಡ ಇಪ್ಪತ್ತೆರಡ, ಇಪ್ಪತ್ತೆರಡ ನಾಲ್ಕ ಇಪ್ಪತ್ತಾರ, ಇಪ್ಪತ್ತಾರ ಆರ ಮೂವತ್ತ ಎರಡ, ಮೂವತ್ತೆರಡ ಎಂಟ ನಲವತ್ತ, ಈ ಜೀರೋ ಜೀರೋ ನಲವತ್ತಂದ್ರೆ ಕೈಲ ನಾಲ್ಕು, ಇಲ್ಲೊಂದು ಜೀರೋ. ನೆಕ್ಸ್ಟ್ ಈ ನಾಲ್ಕ ಎರಡ, ನಾಲ್ಕ ಎರಡ ಆರ, ಆರ ಒಂದ ಏಳ, ಏಳ ಒಂದ ಎಂಟ, ಎಂಟ ಒಂದ ಒಂಬತ್ತ, ಒಂಬತ್ತ ಒಂದ ಹತ್ತ, ಹತ್ತ ಒಂದ ಹನ್ನೊಂದ, ಹನ್ನೊಂದು ಆತ. ಡಿವೈಡೆಡ್ ಬೈ ಎಷ್ಟು ಸಂಖ್ಯೆದವು? ಹತ್ತದ. ಈ ಪೂಜೆ ಆತು, ಈ ಪೂಜೆ ಆತು, ಈಗ ಎಷ್ಟಾತು? ಹನ್ನೊಂದು. ಈ ಸಮಸಂಖ್ಯೆಗಳು ಕೇಳಿದ್ರೆ ಹನ್ನೊಂದು ಸರಾಸರಿ ಬರ್ತೈತಿ, ಬೆಸ ಸಂಖ್ಯೆಗಳು ಕೇಳಿದ್ರೆ ಹತ್ತು ಸರಾಸರಿ ಬರ್ತೈತಿ. ನೆಕ್ಸ್ಟ್ ನೆಕ್ಸ್ಟ್ ಪ್ರಶ್ನೆ ಏನಂದ್ರ ನೆಕ್ಸ್ಟ್ ಪ್ರಶ್ನೆ ಅಂದ್ರ ಐದು ವ್ಯಕ್ತಿಗಳ ಸರಾಸರಿ, ಐದು ವ್ಯಕ್ತಿಗಳ ಸಂಬಳ, ಐದು ವ್ಯಕ್ತಿಗಳ ಸಂಬಳ ಸರಾಸರಿ ಎಷ್ಟ? ಸಂಬಳದ ಸರಾಸರಿ, ಸಂಬಳದ ಸರಾಸರಿ ಹನ್ನೆರಡು ಸಾವಿರ. ಹನ್ನೆರಡು ಸಾವಿರ ಆದ್ರ ಒಟ್ಟು ಒಟ್ಟು ಎಷ್ಟ? ಒಟ್ಟು ಸಂಬಳ ಎಷ್ಟ? ಐದು ವ್ಯಕ್ತಿಗಳ ಒಟ್ಟು ಐದು ವ್ಯಕ್ತಿಗಳ ಒಟ್ಟು ಸಂಬಳ ಎಷ್ಟ? ಒಟ್ಟು ಒಟ್ಟು ಸಂಬಳ ಎಷ್ಟ? ಐದು ವ್ಯಕ್ತಿಗಳ ಸರಾಸರಿ ಸಂಬಳ ಎಷ್ಟು? ಹನ್ನೆರಡು ಸಾವಿರ. ಒಟ್ಟು ಐದು ಐದು ಜನದ ಕೂಡಿ ಸರಾಸರಿ ತೆಗ್ದಾರ ಅವ್ರ. ಸರಾಸರಿ ತೆಗೆದ ಬಳಕನ ಹನ್ನೆರಡು ಸಾವಿರ ಆಗೈತೆ. ಹಂಗಾದ್ರೆ ಟೋಟಲ್ ಎಷ್ಟಾಕೈತಿ ಅಂತ ಕೇಳ್ಯಾರ. ಅವಾಗ ಏನ್ ಮಾಡ್ಬೇಕು? Five into twelve thousand, five into twelve thousand, ಹನ್ನೆರಡು ಐದ್ಲೆ ಹನ್ನೆರಡು ಐದ್ಲೆ ಅರವತ್ತು, ಮೂರು ಪೂಜಿ ಅಂದ್ರೆ ಅರವತ್ತು ಸಾವಿರದ. ಹನ್ನೆರಡು ಐದ್ಲೆ ಅರವತ್ತು, ಈ ಮೂರು ಪೂಜಿ ಇಟ್ಬಿಡೋದು. ಆ ವ್ಯಕ್ತಿಗಳ ಟೋಟಲ್ ಐದು ಜನರದ ಒಬ್ಬೊಬ್ರದ ಸರಾಸರಿ ತೆಗೆದ ಬಳಿಕ ಸರಾಸರಿ ತೆಗೆದದ್ದನ್ನ ಎಷ್ಟು? ಹನ್ನೆರಡು ಸಾವಿರ ಆಗೈತಿ. ಅಂದ್ರೆ ಟೋಟಲ್ ಸ್ಯಾಲ್ರಿ ಎಷ್ಟು ಆಕೈತಿ ಅವ್ರದ್ದು ಅಟ್ರದ್ದು ಕೊಟ್ರೆ ಒಬ್ಬೊಬ್ರದ್ದು ಒಬ್ಬೊಬ್ರದ್ದು ಹನ್ನೆರಡು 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 ಐದು ಹನ್ ಐದು ಹನ್ನೆರಡಲೆ ಅರವತ್ತು ಸಾವಿರ ಆಕೈತಿ.